ಎಲ್ಲರ ಆಶೀರ್ವಾದ, ಭಗವಂತನ ಅನುಗ್ರಹ ಇದ್ರೆ everything I can swim out.
ಒಂದು ಹೊಸ ಸಂಸ್ಥೆ ಆ, ಉದ್ಘಾಟನೆ ಮಾಡಿದ್ದೀವಿ. ಅದ್ರ ಹೆಸರು ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ಸ್ ಅಂತ. ಇದು ಯಾಕೆ ಶುರು ಮಾಡಿದ್ದಂದರೆ, ಇದು ಬರೇ ನಾವು ಪ್ರಣಾಳ ಶಿಶು ಅಂತ ಅಲ್ಲ, ಇದು ಹೆಣ್ಮಕ್ಳ ಸಮಸ್ಯೆ. ಅವ್ರ ಹದಿಹರೆಯ ವಯಸ್ಸಿನಿಂದ ಋಷಿ ಪಂಚಮಿ ಬಂದ್ರೂ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನೆಲ್ಲನೂ ನೋಡೋದಕ್ಕೋಸ್ಕರ ಈ ಆಸ್ಪತ್ರೆಯನ್ನೇ ನಾವು ಸ್ಟಾರ್ಟ್ ಮಾಡಿದ್ದು. ಆ, ಕಾಮಿನಿ ರಾವ್ ಅಂದ ತಕ್ಷಣ ಅವ್ರು ಬರೀ ಬಂಜೆತನ ಚಿಕಿತ್ಸೆ ಅಂತ ತಿಳ್ಕೊತಾರೆ. ಬಟ್ ಅದು ಆ ಥರ ಅಲ್ಲ. ಇದು ಎಲ್ಲ ಥರ ಜನಗಳಿಗೆ ನಾವು ಆ, ಈ ಥರ ಪ್ರಾಬ್ಲಮ್ಸ್ ಏನು, ಗೈನಿ ಪ್ರಾಬ್ಲಮ್ಸ್ ಏನಿರುತ್ತೆ, ಅದನ್ನೆಲ್ಲದಕ್ಕೂ ಸೌಲಭ್ಯ ಮಾಡಿಕೊಡ್ತೀವಿ. ಇನ್ನೂ ಒಂದು ಮೇಲ್ ಫ್ಯಾಕ್ಟರ್, ಅಂದರೆ ಗಂಡಸರದ್ದು ಪ್ರಾಬ್ಲಮ್ಸ್ ಏನಿತ್ತು, ಅದಕ್ಕೆ ನಾವು ಜಾಸ್ತಿ ಗಮನಿಸ್ತಾ ಇರಲಿಲ್ಲ. ಇಲ್ಲಿ ಒಂದು ಹೋಲ್ ಸೆಕ್ಷನ್ ಅದಕ್ಕೋಸ್ಕರನೂ ನಾವು ಗಮನಿಸಿ ಅದು ಆ ಜಾಗನ ಬಹಳ ಇನ್ನೂ ಮುಂದುವರಿಸ್ತೀವಿ ನಾವು ತುಂಬ.
ಮತ್ತೆ
ಇನ್ಫಾರ್ಮೇಶನ್ ಏನು ಹೇಳಬೇಕಾಗಿದೆ ಅಂತಂದರೆ, ಇದು ಆ, ಮಧ್ಯಮ ವರ್ಗ ಆ, ಜನಕ್ಕೆ, ಅಂದರೆ ಮಿಡ್ಲ್ ಕ್ಲಾಸ್ ಪೀಪಲು ಮತ್ತು upper middle class, lower middle class also. ಇದು ಆದಷ್ಟು ನಾವು ಟ್ರೈ ಮಾಡ್ತೀವಿ. The prices are going to be low.
Okay, affordable price.
Very affordable prices. And ನನ್ನ ಉದ್ದೇಶ ಇದು ಮಾಡಬೇಕಾದು ಈ ವಯಸ್ಸಿನಲ್ಲಿ ಅಂತಂದರೆ, ನನ್ನ ಈ ಫೆಸಿಲಿಟಿ, ಅಂದರೆ ಈ ಥರದ್ದು ಅಡ್ವಾನ್ಸ್ಡ್ ಏನ್ ಸರ್ವಿಸಸ್ ಇದೆ, very affordable prices to the common man and woman, ಅವ್ರಿಗೆ ತಲುಪಬೇಕು ಅಂತ ನನ್ನ ಉದ್ದೇಶ.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಡಾಕ್ಟರ್ ಕಾಮಿನಿ ರಾವ್.
ನಾನು ಡಾಕ್ಟರ್ ಅನು ಕೊಟ್ಟೂರ್ ಅಂತ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ಗೆ ಸೇರ್ತಾ ಇದ್ದೀನಿ. ನಂದು ಮತ್ತು ಡಾಕ್ಟರ್ ಕಾಮಿನಿ ರಾವ್ ಬಾಂಧವ್ಯ ಮೂವತ್ತಕ್ಕಿಂತ ಹೆಚ್ಚಿನ ವರ್ಷದ್ದಾಗಿದೆ. ಪ್ರತಿಯೊಂದು ಹೆಜ್ಜೆಗೂ ಅವ್ರು ನನ್ನ ಕೈ ಹಿಡಿದು ನಡೆಸಿದ್ದಾರೆ. ಇವತ್ತೂ ಅವರ ಆಶೀರ್ವಾದದಿಂದ ಮುಂದೆನೂ ಈ ಸಂಸ್ಥೆಯು ಜನನಾಂಗಕ್ಕೆ ಒಳ್ಳೇದಾಗ್ಲಿ, ಸುಖ ಸೌಖ್ಯ ಸಂತಾನ ಕೊಡ್ಲಿ ಅಂತ ಅನ್ಕೊಂಡು ಈ ಸಂಸ್ಥೆಯನ್ನ ಶುರು ಮಾಡ್ತಾ ಇದ್ದೀವಿ. ಡಾಕ್ಟರ್ ಕಾಮಿನಿ ಹೇಳ್ದಂಗೆ ಪ್ರತಿಯೊಬ್ರು ಇಲ್ಲಿ ಬರೋರ್ಗೆ ಸಂತಾನ ಬೇಕು, ಆರೋಗ್ಯ ಬೇಕು ಅಂತ ಆಸೆ ಇರುತ್ತೆ. ಆದರೆ ಸೌಕರ್ಯ ಮತ್ತು ದುಡ್ಡಿನ ಅಭಾವ ಇದ್ದರೆ ಅವರು ಇಲ್ಲಿ ಖಂಡಿತವಾಗ್ಲೂ ನಾವು ಸಹಾಯ ಮಾಡ್ತೀವಿ. ಕಾಮಿನಿ ಕೇರ್ಸ್ ಅನ್ನೋ ಒಂದು ಫೌಂಡೇಶನು ಇದೆ ಮೇಡಮ್ದು. ಅದರಲ್ಲಿ ಅವ್ರಿಗೆ ಯಾರು ದುಡ್ಡಿರಲಿ ದುಡ್ಡು ಇಲ್ಲದೆ ಇರಲಿ, ಇಲ್ಲಿ ಬಂದವ್ರಿಗೆ ಅವ್ರಿಗೆ ಖಂಡಿತವಾಗ್ಲೂ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಒಳ್ಳೇದಾಗಲಿ ಅಂತ ಒಂದು ಭಾವನೆಯಿಂದ ಈ ಸಂಸ್ಥೆನ ಇವತ್ತು ಸ್ಥಾಪಿಸಿದ್ದೇವೆ, ಇವತ್ತು ಉದ್ಘಾಟಿಸಿದ್ದೇವೆ. ತಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೋತ್ಸಾಹ ಖಂಡಿತವಾಗಿಯೂ ಬಯಸ್ತೇವೆ ನಾವು. ಹೇಳಬೇಕಾದ್ರೆ everything is available under one roof.
Thank.